2026ರಲ್ಲಿ ಈ ಪೂರ್ಣಿಮೆಯು ಮುಖ್ಯವಾಗಿ ಫೆಬ್ರವರಿ 1ರಂದು ಆಚರಿಸಲಾಗುತ್ತದೆ. ಏಕೆಂದರೆ ಪೂರ್ಣಿಮೆ ತಿಥಿ ಅಂದರೆ ಚಂದ್ರಂ ಪೂರ್ಣ ತಿಥಿ ಬೆಳಗ್ಗೆ ಆರಂಭವಾಗಿ ಆಗಲೇ ಹೆಚ್ಚಿನ ಸಮಯವನ್ನು ಈ ದಿನದಲ್ಲಿ ಕಳೆದುಕೊಳ್ಳುತ್ತದೆ. ತಿಥಿ ನಂತರ ಫೆಬ್ರವರಿ 2ರ ಬೆಳಗಿನ ಹೊತ್ತಿಗೆ ಕೊನೆಯಾಗುತ್ತದೆ. ಆದರೂ ಹಬ್ಬ ಆ ದಿನದಂದು ಆಚರಿಸಲಾಗುತ್ತದೆ. ಮಾಘ ಮಾಸದ ಶುದ್ಧ ಪಕ್ಷದ ಪೂರ್ಣಿಮೆಯೇ ಮಾಘ ಹುಣ್ಣಿಮೆ. ಇದನ್ನೇ ಹಲವಾರು ಕಡೆ ಭರತ ಹುಣ್ಣಿಮೆ ಎಂದು ಕೂಡ ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಈ ದಿನವನ್ನು ಅತ್ಯಂತ ಪವಿತ್ರ ದಿನವೆಂದು ಶಾಸ್ತ್ರಗಳು ವರ್ಣಿಸುತ್ತವೆ. ಈ ದಿನ ಚಂದ್ರನು ಸಂಪೂರ್ಣ ಪ್ರಕಾಶಮಾನನಾಗಿ ಮನಸ್ಸಿನ ಮೇಲೆ ಶಾಂತಿ, ಶುದ್ಧತೆ ಮತ್ತು ಸ್ವಾತ್ವಿಕತೆಯ ಪ್ರಭಾವ ಬೀರುತ್ತಾನೆ ಎಂದು ನಂಬಲಾಗುತ್ತದೆ. ಆದ್ದರಿಂದಲೇ ಮಾಘ ಹುಣ್ಣಿಮೆ ದಿನ ಮಾಡಿದ ಪುಣ್ಯ ಕರ್ಮಗಳು ಅನೇಕ ಪಟ್ಟು ಫಲ ಕೊಡುತ್ತವೆ ಎನ್ನುವುದು ನಂಬಿಕೆ. ಪವಿತ್ರ ಸ್ನಾನದ ಮಹತ್ವ. ಶಾಸ್ತ್ರಗಳ ಪ್ರಕಾರ ಮಾಘ ಮಾಸದಲ್ಲಿ ಪ್ರತಿನಿತ್ಯವೂ ಸ್ನಾನ ಪವಿತ್ರ. ಅಂದರೆ ಮಾಘ ಹುಣ್ಣಿಮೆಯಂದು ಮಾಡಿದ ಸ್ನಾನ ಮಹಾಪುಣ್ಯ. ಗಂಗಾ, ಯಮುನಾ, ಕಾವೇರಿ, ಗೋದಾವರಿ ಮುಂತಾದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪಕ್ಷಯವಾಗುತ್ತದೆ, ಮನಃಶುದ್ಧಿ ದೊರಕುತ್ತದೆ, ಪೂರ್ವಜನ್ಮದ ದೋಷಗಳು ನಿವಾರಣೆಯಾಗುತ್ತವೆ. ನದಿ ಸ್ನಾನ ಸಾಧ್ಯವಿಲ್ಲದವರು ಮನೆಯಲ್ಲಿ ನೀರಿಗೆ ಗಂಗಾಜಲ ಸೇರಿಸಿ ಸ್ನಾನ ಮಾಡಿದರೂ ಸಮಾನ ಫಲವೆಂದು ಶಾಸ್ತ್ರಗಳು ಹೇಳುತ್ತವೆ. ದಾನ ಧರ್ಮದ ಮಹಿಮೆ. ಮಾಘ ಹುಣ್ಣಿಮೆ ದಿನ ದಾನ ಮಾಡಿದರೆ ಅಕ್ಷಯ ಫಲ. ವಿಶೇಷವಾಗಿ ಅನ್ನದಾನ, ವಸ್ತ್ರದಾನ, ಧಾನ್ಯದಾನ, ಎಳ್ಳು, ಬೆಲ್ಲ, ತುಪ್ಪ ಇವುಗಳನ್ನು ದಾನ ಮಾಡಬೇಕು. ಬಡವರಿಗೆ ಸಹಾಯ ಇವೆಲ್ಲ ಈ ದಿನ ಮಾಡಿದರೆ ಜೀವನದಲ್ಲಿ ದಾರಿದ್ರ್ಯ ದೂರವಾಗಿ ಐಶ್ವರ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ವ್ರತ ಮತ್ತು ಪೂಜೆ. ಉಪವಾಸ ಅಥವಾ ಫಲಹಾರ ವ್ರತ, ವಿಷ್ಣು, ಶ್ರೀಹರಿ, ನಾರಾಯಣ ಪೂಜೆ, ಸತ್ಯನಾರಾಯಣ ವ್ರತ ಕತೆ, ವಿಷ್ಣು ಸಹಸ್ರನಾಮ ಪಠಣ ಮಾಡುವುದು ಅತ್ಯಂತ ಶ್ರೇಷ್ಠ. ಮಾಘ ಹುಣ್ಣಿಮೆ ದಿನ ವಿಷ್ಣುವನ್ನು ಪೂಜಿಸಿದರೆ ಕುಟುಂಬದಲ್ಲಿ ಶಾಂತಿ, ಆರೋಗ್ಯ ಮತ್ತು ಸೌಖ್ಯ ನೆಲೆಸುತ್ತದೆ. ಭರತ ಹುಣ್ಣಿಮೆ. ಗ್ರಾಮೀಣ ಸಂಪ್ರದಾಯದಲ್ಲಿ ಈ ಹುಣ್ಣಿಮೆಯನ್ನು ಭರತ ಹುಣ್ಣಿಮೆ ಎಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಬೆಳೆ ಚೆನ್ನಾಗಿ ಬರುತ್ತದೆ. ರೈತರು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಹೊಲ ಮನೆಗಳ ಸುತ್ತ ದೀಪ ಹಚ್ಚುವ ಸಂಪ್ರದಾಯವೂ ಇದೆ. ಇದು ಪ್ರಕೃತಿ ಮತ್ತು ಮಾನವನ ನಡುವಿನ ಪವಿತ್ರ ಸಂಬಂಧವನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕ ಸಂದೇಶ.
ಮಾಘ ಹುಣ್ಣಿಮೆ ನಮಗೆ ಹೇಳುವುದು ಒಂದೇ: ಶುದ್ಧ ಮನಸ್ಸು, ಶುದ್ಧ ಕರ್ಮ ಮತ್ತು ದಾನ ಭಾವ, ಇವೇ ನಿಜವಾದ ಭಕ್ತಿ. ಈ ದಿನ ನಾವು ಸ್ವಲ್ಪ ಒಳ್ಳೆಯ ಕೆಲಸ ಮಾಡಿದರೂ ಅದು ಜೀವನ ಪೂರ್ತಿ ಒಳ್ಳೆಯದಾಗಿ ಮರಳುತ್ತದೆ. ಮಾಘ ಹುಣ್ಣಿಮೆ ಕೇವಲ ಒಂದು ದಿನವಲ್ಲ, ಅದು ಆತ್ಮಶುದ್ಧಿಯ ಅವಕಾಶ, ಭಕ್ತಿಯ ಉತ್ಸವ, ದಾನ ಧರ್ಮದ ಪರ್ವ. ಈ ಪವಿತ್ರ ದಿನವನ್ನು ಭಕ್ತಿ ಮತ್ತು ಮಾನವೀಯತೆಯೊಂದಿಗೆ ಆಚರಿಸೋಣ.